ಈ ಹನಿ ಕೇಕ್ನ ನಾನು ಮನೇಲಿ ಪಲ್ಯ ಮಾಡೋ ಫ್ರೈ ಪ್ಯಾನಲ್ಲಿ ಮಾಡಿರೋದು ಅಂದರೆ ನಂಬ್ತೀರಾ? ಸಾಫ್ಟಾಗಿ ಬೇಕ್ರಿ ಸ್ಟೈಲಲ್ಲೇ ಬರುತ್ತೆ. ನ್ಯೂ ಇಯರ್ಗೆ ಸೆಲೆಬ್ರೇಷನ್ ಮಾಡೋ ಪ್ಲ್ಯಾನ್ ಇದ್ದರೆ, ಕೇಕ್ ಕಟ್ ಮಾಡೋ ಪ್ಲ್ಯಾನ್ ಇದ್ದರೆ ಮನೆಯಲ್ಲಿ ಆರಾಮಾಗಿ ಮೊಟ್ಟೆ ಇಲ್ಲದೆ, ಏನು ಫ್ಯಾನ್ಸಿ ಎಕ್ವಿಪ್ಮೆಂಟ್ಸ್ ಇಲ್ಲದೆ ಮನೇಲಿ ಪಲ್ಯ ಮಾಡೋ ಫ್ರೈ ಪ್ಯಾನಲ್ಲಿ ಕೂಡ ಮಾಡ್ಕೊಬೋದು. ತುಂಬ ಚೆನ್ನಾಗಾಗತ್ತೆ. ಈ ನ್ಯೂ ಇಯರ್ಗೆ ಟ್ರೈ ಮಾಡ್ತೀರಲ್ಲ, ಹೇಗೆ ಮಾಡೋದನ್ನು ತೋರಿಸ್ತೀನಿ, ಬನ್ನಿ ನೋಡ್ಕೊಂಬರೋಣ. ನಮಸ್ತೆ, welcome to ShimogaKitchen. ಮೊದಲಿಗೆ ಒಂದು ದೊಡ್ಡ ಪಾತ್ರೆ ಒಳಗೆ 1 ಕಪ್ಪು ಸಕ್ಕರೆ, 1 ಕಪ್ಪು ಮೊಸರು, 1 ಕಪ್ಪು ಎಣ್ಣೆ. ಕರೆಕ್ಟಾಗಿ ಅಳತೆ ನೆನ್ಪಿಟ್ಕೊಳ್ಳಿ, 1:1:1. ಮೂರನ್ನು ಸೇರಿಕೊಂಡು ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ಬೀಟರ್ ಇದ್ದರೆ ಬೀಟರಲ್ಲಿ ಬೀಟ್ ಮಾಡ್ಕೊಳ್ಳಿ, ಇಲ್ಲದೆ ಮನೇಲಿ ವಿಸ್ಕರು ಅಥವಾ ಮಿಕ್ಸಿ ಜಾರಿಗೆ ಚೆನ್ನಾಗಿ ಹಾಕ್ಕೊಂಡು ತಿರುಗಿಸ್ಕೊಂಡ್ರೂ ಬರುತ್ತೆ. ಒಟ್ಟಿನಲ್ಲಿ ಮಜ್ಜಿಗೆ ಕಡಿಬೇಕಾದ್ರೆ ಹೇಗೆ ಬೆಣ್ಣೆ ತೆಗಿಬೇಕಾದ್ರೆ ಮಾಡ್ತೀವಲ್ಲ, ಆ ಥರ ಅದನ್ನ ನೀಟಾಗಿ ಬೀಟ್ ಮಾಡ್ಕೋಬೇಕಷ್ಟೇ. ಯಾರಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಕದಲ್ಲಿ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಾವು ಹಾಕೋ ವಿಡಿಯೋಗಳ ಮೊದಲು ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಕಮೆಂಟ್ ಸೆಕ್ಷನಲ್ಲಿ ಹೈಪನ್ ಆಪ್ಷನ್ ಕಾಣಿಸ್ತಾ ಇದ್ದರೆ ಅದನ್ನು ಕೂಡ ಪ್ರೆಸ್ ಮಾಡಿ. ನಾವು ಇನ್ನೂ ಹೆಚ್ಚಿನ ಜನಕ್ಕೆ ರೀಚ್ ಆಗಕ್ಕೆ ನಮಗೆ ಹೆಲ್ಪ್ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಬೀಟ್ ಮಾಡಿಕೊಂಡು ಒಂದು 6-7 ಹನಿ ವೆನಿಲಾ ಎಸೆನ್ಸ್ ಕೂಡ ಹಾಕ್ಕೊಂಡಿದ್ದೀನಿ ಮಧ್ಯದಲ್ಲಿ. ಮತ್ತು ಅದನ್ನ ಬೀಟ್ ಮಾಡ್ಕೊಂಡು ಈ ರೀತಿ ರೆಡಿ ಮಾಡಿಕೊಂಡು ಒಂದು ಜರಡಿ ಇಟ್ಕೊಂಡು ಅದಕ್ಕೆ 2 ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ಒಂದೊಂದು ಕಪ್ಪು ಎಣ್ಣೆ, ಮೊಸರು, ಸಕ್ಕರೆ ಎಲ್ಲ, ಮೈದಾ ಹಿಟ್ಟು 2 ಕಪ್ಪು, 1.5 ಟೀ ಸ್ಪೂನ್ ಬೇಕಿಂಗ್ ಪೌಡರು, 1 tea spoon baking soda, ಇದಿಷ್ಟೇ ಬೇಕಾಗಿರೋದು ಇದಕ್ಕೆ. ಇದನ್ನು ನೀಟಾಗಿ ಜರಡಿ ಹಿಡಿದು ಹಾಕ್ಕೋಬೇಕು. ಜರಡಿ ಹಿಡಿದು ಈ ರೀತಿ ಹಾಕ್ಕೊಳ್ಳೋದ್ರಿಂದ ಸಾಫ್ಟಾಗಿ ಕೇಕ್ ಬರೋಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಎಣ್ಣೆ ಬದಲು ಬೆಣ್ಣೆ ಅಥವಾ ತುಪ್ಪ ಕೂಡ ಬಳಸಬಹುದು, ಆದರೆ ಇಷ್ಟು ಸಾಫ್ಟಾಗಿ ಬರಲ್ಲ. ಎಣ್ಣೆಯಲ್ಲಿ ಮಾಡಿರೋ ಕೇಕು ತುಂಬ ಸಾಫ್ಟಾಗಿ ಬರುತ್ತೆ. ನಿಮ್ಗೆ ಬೇಕಾದರೆ ತುಪ್ಪ ಅಥವಾ ಬೆಣ್ಣೆ ಕೂಡ ಯೂಸ್ ಮಾಡ್ಕೋಬೋದು. ಅದನ್ನು ನೀಟಾಗಿ ಕಟ್ ಆ್ಯಂಡ್ ಫೋಲ್ಡ್ ಮೆಥಡಲ್ಲಿ ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಒಂದು ಫ್ರೈ ಪ್ಯಾನ್ಗೆ ಕೆಳಗಡೆಗೆ ಒಂದು ಬಟರ್ ಪೇಪರ್ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಈ ಕೇಕ್ ಬ್ಯಾಟರ್ನ ಶಿಫ್ಟ್ ಮಾಡ್ಕೋಬೇಕು. ಬಟರ್ ಪೇಪರ್ ಹಾಕ್ಕೊಂಡ್ರೂ ಬರುತ್ತೆ, ಇಲ್ಲ ಒಂದು ಡ್ರಾಯಿಂಗ್ ಶೀಟಿಗೆ ಎಣ್ಣೆ ಹಚ್ಕೊಂಡು, ಮಕ್ಕಳು ಡ್ರಾಯಿಂಗ್ ಬುಕ್ಕಲ್ಲಿ ಡ್ರಾಯಿಂಗ್ ಶೀಟ್ ಇರುತ್ತಲ್ಲ, ಅದಕ್ಕೆ ಎಣ್ಣೆ ಹಚ್ಕೊಂಡು ಈ ರೀತಿ ಮಾಡಿಕೊಂಡ್ರೂ ಬರುತ್ತೆ. ಒಲೆ ಹಚ್ಚಿದ್ದೀನಿ ನೋಡಿ, ಸಣ್ಣ ಉರಿಲಿಟ್ಟಿದ್ದೀನಿ. ತುಂಬ ಸಣ್ಣ ಉರಿಲಿ ಇಟ್ಕೋಬೇಕು. ಹಾಗೆ ನಾವು ತಗೊಳ್ಳೋ ಪಾತ್ರೆ ಕೂಡ ತುಂಬ ದಪ್ಪನಾಗೇ ಇರಬೇಕು. ನೀವು ಅಕಸ್ಮಾತು ತೊಗೊಂಡಿರೋ ಪ್ಯಾನ್ ತೆಳ್ಳಗಿದೆ ಅಂತಂದರೆ ಅದಕ್ಕೂ ಕೂಡ ಒಂದು ಐಡಿಯಾ ಇದೆ. ಕೆಳಗಡೆಗೆ ಒಂದು ಹಳೆ ಹಂಚು, ಚಪಾತಿ ಮಾಡೋ ಹಂಚು, ಕಬ್ಬಣದ ಹಂಚನ್ನಾರು ಇಟ್ಬಿಟ್ಟು ಅದರ ಮೇಲ್ಗಡೆಗೆ ಈ ಪ್ಯಾನನ್ನು ಇಟ್ಟರೂ ಬರುತ್ತೆ. ಒಟ್ಟಿನಲ್ಲಿ ನಾವು ಈ ರೀತಿ ಕಡ್ಡಿ ತೂರಿಸಿ ನೋಡಿದಾಗ ಹೊರಗಡೆಗೆ ಕ್ಲೀನಾಗಿ ಬರಬೇಕದು. ಅಂದಾಜು 30ರಿಂದ 35 ನಿಮಿಷ ಹಿಡ್ಸತ್ತೆ. ನೀವು ಎಷ್ಟು ದಪ್ಪದ ಪಾತ್ರೆ, ಎಷ್ಟು ದಪ್ಪನಾಗಿ ಕೇಕ್ ಬ್ಯಾಟರ್ನ ರೆಡಿ ಮಾಡ್ಕೊಂಡಿದ್ದೀರಾ, ಎಷ್ಟು ದಪ್ಪಾಗಿ ಹಾಕಿದ್ದೀರಾ ಅನ್ನೋದ್ರ ಮೇಲೆ ಅದು ಡಿಪೆಂಡ್ ಆಗುತ್ತೆ. ನೀಟಾಗಿ ಒಂದೆರಡು ಸರಿ ನೋಡಿಕೊಂಡು ಕಡ್ಡಿ ಚುಚ್ಚಿ ನೋಡಿ ಕ್ಲೀನಾಗಿ ಹೊರಗೆ ಬರೋ ತನಕ ಅದನ್ನ ಬೇಯಿಸ್ಕೊಳ್ಳಿ. ಈಗ ಕೇಕ್ ಒಂದು ಕಡೆಗೆ ಬೆಂದು ರೆಡಿಯಾಗಿದೆ. ಇದಕ್ಕೆ ಹನಿ ಸಿರಪ್ ರೆಡಿ ಮಾಡ್ಕೊಳ್ಳೋಣ.
ಒಂದು 2 ಚಮಚ ಸಕ್ಕರೆ ಪುಡಿ ಹಾಕ್ಕೊಂಡಿದ್ದೀನಿ, 3 ಚಮಚ ಜೇನುತುಪ್ಪ ಹಾಕ್ಕೊಂಡು ಕಲಿಸ್ಕೊಂಡು ಮಿಕ್ಸ್ ಮಾಡಿ, ಆಮೇಲೆ ಅದಕ್ಕೊಂದು 4 ಸ್ಪೂನ್ ಆಗೋಷ್ಟು ಬಿಸಿ ನೀರನ್ನು ಹಾಕ್ಕೊಂಡು ಕದಡಿ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಈಗ ಇನ್ನೊಂದು ಪಾತ್ರೆಗೆ 3 ಸ್ಪೂನ್ ಆಗೋಷ್ಟು ಜಾಮ್ನ, ಫ್ರೂಟ್ ಜಾಮ್ನ ತೊಗೊಂಡಿದ್ದೀನಿ. ಅದಕ್ಕೂ 2 ಸ್ಪೂನ್ ಆಗೋಷ್ಟು ಬಿಸಿನೀರು ಹಾಕ್ಕೊಂಡು ಅದೊಂದು ಸ್ವಲ್ಪ ತೆಳ್ಳಗಾಗಬೇಕು ಜಾಮಲ್ಲಿ ತನಕ ಅದನ್ನ ಕಲಿಸ್ಕೋಬೇಕು. ವೆದರ್ ತುಂಬ ಥಂಡಿ ಇರೋಕ್ಕೆ ಹೋಗಿ ಸ್ವಲ್ಪ ಶೀತ ಆಗಿದೆ, ವಾಯ್ಸ್ ಒಂದು ಸ್ವಲ್ಪ ಬೇರೆ ಥರ ಕೇಳಿಸ್ಬೋದು, ಸಾರಿ ಫಾರ್ that. ಈಗ ಜಾಮ್ನು ಕೂಡ ರೆಡಿ ಮಾಡಿಕೊಂಡು ನಾವು ರೆಡಿ ಮಾಡ್ಕೊಂಡಿರೋ ಕೇಕ್ ಇದೆಯಲ್ಲ, ಅದನ್ನು ಪೂರ್ತಿ ತಣ್ಣಗಾದ್ರ ಮೇಲೇ ಪ್ಯಾನಿಂದ ತೆಗಿಬೇಕು. ಬಿಸಿ ಇರಬೇಕಾದ್ರೆ ನಾವು ಅದನ್ನು ಮುಟ್ಟಕ್ಕೆ ಹೋದರೆ ಅಥವಾ ಏನಾದ್ರು ತೆಗೆದು ಏನಾದ್ರು ಸರ್ಕಸ್ ಮಾಡೋಕ್ಕೆ ಹೋದರೆ ಪೂರ್ತಿ ಕಟ್ಟಾಗ್ಬಿಡುತ್ತೆ. ಸೊ ತುಂಬ ಪೂರ್ತಿ ತಣ್ಣಗಾಗೋ ತನಕ ಅದನ್ನ ಪೇಷನ್ಸಿಂದ ಬಿಟ್ಟು ನೋಡಿ ಈ ರೀತಿ ತೆಗೆದು ಈಗ ಫೋರ್ಕಲ್ಲಿ ನೀಟಾಗಿ ಚುಚ್ಚಿ ಅದನ್ನ ತೂತ ಮಾಡ್ಕೊಳ್ತಾ ಇದ್ದೀನಿ. ಫೋರ್ಕು ಕಡ್ಡಿ ಯಾವ ಥರ ಯಾವುದಾದ್ರೂ ಬರುತ್ತೆ. ನೀಟಾಗಿ ತೂತ ಮಾಡಿಕೊಂಡು ಮೇಲಿಂದ ಚೆನ್ನಾಗಿ ಶುಗರ್ ಸಿರಪ್ನ ಹಾಕಬೇಕು. ಕೇಕ್ ಪೂರ್ತಿ ಹೋಲ್ಸ್ ಮಾಡಿದೀವಲ್ಲ, ನೀಟಾಗಿ ಆ ಸಿರಪ್ ಪೂರ್ತಿ ಒಳಗೆ ಎಳ್ಕೊಂಡು ಕೇಕ್ ಪೂರ್ತಿ ಮಾಯಿಸ್ಟ್ ಆಗುತ್ತೆ. ಅದು ಹಾಕ್ಕೊಂಡಾದಮೇಲೆ ಮೇಲಿಂದ ಜಾಮ್ ಮಿಕ್ಸ್ಚರ್ ರೆಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಕೂಡ ಹಾಕ್ತೀನಿ. ನೀಟಾಗಿ ಹಾಕಿ ಅದು ಫುಲ್ ಕವರ್ ಮಾಡಿ ಮೇಲಿಂದ ಡೆಸಿಕೇಟೆಡ್ ಕೋಕೋನಟ್ ಅಥವಾ ಸಿಪ್ಪೆ ತೆಗೆದಿರೋ ಒಣ ಕೊಬ್ಬರಿನ ನೀಟಾಗಿ ಕಟ್ ಮಾಡಿ ಮಿಕ್ಸಿಲಿ ಪೌಡ್ರ್ ಮಾಡಿಕೊಂಡ್ರು ಬರುತ್ತೆ. ಡೆಕೋರೇಟ್ ಮಾಡಿಕೊಂಡ್ರೆ ನಮ್ಮ ಕೇಕ್ ರೆಡಿ ಆಗುತ್ತೆ. ಈ ರೀತಿ ಚಿಕ್ಕ ಬೋರ್ಡ್ ಕೂಡ ಸಿಗಿಸ್ಬೋದು, ಮಕ್ಕಳಿಗೆ ಬೇಕಾದರೆ ನೀವು ಈ ರೀತಿ ಮಾಡಿಕೊಡ್ಬೋದು. ಟ್ರೈ ಮಾಡಿ ನೋಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೂ ನಮ್ಮ ವೀಡಿಯೋನ ಶೇರ್ ಮಾಡಿ. Thank you so much.
Subscribe ಮಾಡದೆ ಹೋಗ್ಬಿಡಿಪ್ಪ, ಆಗಾಗ ಬರ್ತಾ ಇರಿ ನಮ್ಮ ಮನೆಗೆ.